Petty cash book. Petty cash book is a type of cash book. ಇದೊಂದು ಪ್ರಕಾರದ ಕ್ಯಾಶ್ ಬುಕ್ ಅಂತೀವಿ. It includes all petty expenses of a business. ಇದೇನೇನು ಒಳಗೊಂಡದ ಅಂದ್ರೆ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗ ಎಲ್ಲ ಪೆಟ್ಟಿ ಎಕ್ಸ್ಪೆನ್ಸಸ್ಗಳನ್ನು ಒಳಗೊಂಡೈತಿ ಅಂತ ಹೇಳ್ತೀವಿ. ಇದನ್ನು ಯಾವ ಥರ ಕ್ಯಾಲ್ಕುಲೇಷನ್ ಮಾಡ್ತೀವಿ ಅಂದ್ರೆ ಇಂಪ್ರೆಸ್ಟ್ ಸಿಸ್ಟಮ್ ಮೇಲೆ ನಾವು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಈ ಉದಾಹರಣೆ ತಗೊಳ್ಳೋದಾದ್ರೆ, ಈಗ ಪೆಟ್ಟಿ ಕ್ಯಾಶಿಯರ್ ಇದಾನ. ಅವೇನು ಮಾಡ್ತಾನಪ್ಪ ಅಂದ್ರೆ ಚೀಫ್ ಕ್ಯಾಶಿಯರ್ಗೆ ಒಂದು 10,000 ರೂಪಾಯಿ ಕೊಡ್ತಾನ. ಅವೇನು ಹೇಳ್ತಾನ, ಈ ಒಂದು ವರ್ಷ ಈ 10,000 ರೂಪಾಯಿ ನೀನು ಖರ್ಚು ಮಾಡು, ರೊಕ್ಕ ನಿನ್ನ ಹತ್ರ ಇಟ್ಕೋ ಅಂತ ಹೇಳ್ತಾನ. ಪೆಟ್ಟಿ ಕ್ಯಾಶಿಯರು ಚೀಫ್ ಕ್ಯಾಶಿಯರ್ ಕೊಡ್ತಾರ. ಅವ ಏನು ಮಾಡ್ತಾನ, ಅಮೌಂಟನ್ನು ಖರ್ಚು ಮಾಡ್ತಾನ. ಖರ್ಚು ಮಾಡಿದಾಗ 10,000 ರೂಪಾಯಿ ಕೊಟ್ಟಿರ್ತಾನ. ಒಂದು ವರ್ಷಕ್ಕೆ ಅವ ಎಷ್ಟು ಖರ್ಚು ಮಾಡ್ತಾನಪ್ಪ ಅಂದ್ರೆ 6,500 ರೂಪಾಯಿ ಖರ್ಚು ಮಾಡ್ತಾನ. ಮಂತ್ ಎಂಡಿಗೆ, ತಿಂಗಳ ಕೊನೆಗೆ ಎಷ್ಟು ಉಳಿತದ ಅವನ ಹತ್ರ ಅಮೌಂಟು? 3,500 ರೂಪಾಯಿ ಉಳಿತೈತಿ. ಆದ್ರೆ ಮತ್ತೆ ನೆಕ್ಸ್ಟ್ ಮಂತಿಗೆ ಏನು ಮಾಡ್ತಾನವ? ಮತ್ತೆ 10,000 ರೂಪಾಯಿ ಕೊಡಲ್ಲ. ಟೋಟಲ್ ಅಮೌಂಟ್ 10,000 ರೂಪಾಯಿ ಆಗಲಿಕ್ಕೆ ಒಂದು ವರ್ಷಕ್ಕೆ ಎಷ್ಟು ಅಮೌಂಟ್ ಉಳಿತದ? 6,500 ರೂಪಾಯಿ ಉಳಿತೈತೆ. ಆ 6,500 ರೂಪಾಯಿ ಕೊಟ್ಟು ಟೋಟಲ್ ಅಮೌಂಟ್ ವರ್ಷಕ್ಕೆ ಎಷ್ಟು ಮಾಡ್ತಾನಂದ್ರೆ 10,000 ರೂಪಾಯಿ ಮಾಡ್ತಾನೆ. ಇದು ಈ ಥರ ಇಂಪ್ರೆಸ್ಟ್ ಸಿಸ್ಟಮಲ್ಲಿ ನಾವು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತೀವಿ. ಅದ್ರಾಗ ಒಂದೇ ಪ್ರಾಬ್ಲಮ್ಸ್ ನೋಡಿ. Prepare petty cash book from the following information. The imprest amount is ₹1000. Date column ಕೊಟ್ಟಾರ, ಪರ್ಟಿಕ್ಯುಲರ್ ಅಮೌಂಟ್ ಮೂರು ಕಾಲಮ್ ಕೊಟ್ಟಿದಾರ. ಎಷ್ಟನೇ ಇಸ್ವಿ ಅಂದ್ರೆ 2022. ಜನವರಿ 1ನೇ ಡೇಟಿಗೆ ಏನು ಕೊಟ್ಟಾರ ಅಂದ್ರೆ paid cartage ₹50. January 2, 2022ಗೆ bus fare 60 ರೂಪಾಯಿ ಕೊಟ್ಟಿದ್ದಾರೆ. 6 ಜನವರಿ ಪೋಸ್ಟೇಜ್ 110 ರೂಪಾಯಿ ಕೊಟ್ಟಿದ್ದಾರೆ. ಜನವರಿ 10 refreshment to customers ₹80 ಕೊಟ್ಟಿದ್ದಾರೆ. ಜನವರಿ 12 ಕರಿಯರ್ ಚಾರ್ಜಸ್ 30 ರೂಪಾಯಿ ಕೊಟ್ಟಿದ್ದಾರೆ. January 15 pen, pencil and razor ಎಷ್ಟು ಕೊಟ್ಟಿದ್ದಾರೆ? 115 ರೂಪಾಯಿ ಕೊಟ್ಟಿದ್ದಾರೆ. ಜನವರಿ 18 ಟೆಲಿಗ್ರಾಮ್ ಚಾರ್ಜಸ್ ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ? 50 ರೂಪಾಯಿ ಕೊಟ್ಟಿದ್ದಾರೆ. ಜನವರಿ 22 ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ 70 ರೂಪಾಯಿ ಕೊಟ್ಟಿದ್ದಾರೆ. ಜನವರಿ 26 ಫ್ಯಾಕ್ಸ್ ಚಾರ್ಜಸ್ 65 ರೂಪಾಯಿ ಕೊಟ್ಟಿದ್ದಾರೆ. January 31 auto charges ₹90 ಕೊಟ್ಟಿದ್ದಾರೆ. ಇದನ್ನು ಯಾವ ಥರ ಸಾಲ್ವ್ ಮಾಡಬೇಕು ನೋಡ್ರಿ. ಪೇಡ್ ಕಾಟೇಜ್ ಯಾವ ಎಕ್ಸ್ಪೆನ್ಸಸ್ ಆಗ್ತದ? ಕಾಟೇಜ್ ಎಕ್ಸ್ಪೆನ್ಸಸ್ ಆಗ್ತದ. ಬಸ್ ಫೇರ್ ಇದು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಆಗ್ತದ. ಪೋಸ್ಟೇಜ್ ಆಗ್ತದ. ರಿಫ್ರೆಶ್ಮೆಂಟು ಕಸ್ಟಮರ್ಸ್ ಇದು ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಆಗ್ತದ. ಕರಿಯರ್ ಚಾರ್ಜಸ್ ಏನು ಇದು ಪೋಸ್ಟೇಜ್ ಒಳಗೆ ಆಗ್ತದ. ಪೆನ್, ಪೆನ್ಸಿಲ್ ಆ್ಯಂಡ್ ರೇಸರ್ ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಆಗ್ತದ. ಟೆಲಿಗ್ರಾಮ್ ಚಾರ್ಜಸ್ ಪೋಸ್ಟೇಜ್ ಆಗ್ತದ. ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಆಗ್ತದ. ಫ್ಯಾಕ್ಸ್ ಚಾರ್ಜಸ್ ಇದು ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಆಗ್ತದ. ಆಟೋ ಚಾರ್ಜಸ್ ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಆಗ್ತದ. ಇದನ್ನ ಯಾವ ತರ ಸಾಲ್ವ್ ಮಾಡೋದು ನೋಡ್ರಿ. ಅಮೌಂಟ್ ಸ್ಟಾರ್ಟಿಂಗೇ ಕೊಟ್ಟಿದ್ದಾರೆ ಅವರು. ಏನಂತ ಕೊಟ್ಟಿದಾರ? Imprest amount is ₹1000 ಅಂತ ಕೊಟ್ಟಿದ್ದಾರೆ. ಈ 1000 ಅಮೌಂಟನ್ನು ಏನು ಮಾಡ್ತೀವಿ ನಾವು? ಟು ಬ್ಯಾಂಕ್ ಅಕೌಂಟ್ ಅಂತ ಹೇಳಿ 1/1/2022 to bank account ಅಂತ ಹೇಳಿ ₹1000 ಅಮೌಂಟ್ ರಿಸೀವ್ ಮಾಡಿದ್ದೀವಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಏನು ಕೊಟ್ಟಿದ್ದಾರ? ಪೇಡ್ ಕಾರ್ಟೇಜ್. ಕಾರ್ಟೇಜ್ ಏನು ಮಾಡಿದಾರೆ ಅಂದ್ರೆ ಅವರು ಪೇಡ್ ಮಾಡಿದ್ದಾರೆ. ಇದು ಕಾರ್ಟೇಜ್ ಎಕ್ಸ್ಪೆನ್ಸಸ್ ಒಳಗೆ ₹50 ಅಂತ ಬರಿತೀವಿ. ಎಷ್ಟು ಕಾಲಮ್ ಆಗ್ತಾವು? 1, 2, 3, 4, 5, 6, 7, 8, 9, 10, 11, 12. Total 12 column ಹಾಕ್ತೀವಿ. Amount received, CBF, date, particulars, voucher number, total payment, analysis of payment, LF column, ledger account. Analysis of payment ಒಳಗೆ ಯಾವ್ಯಾವ ಬರ್ತಾವಂದ್ರೆ cartage expenses, travelling expenses, postage expenses, miscellaneous expenses. ಈ ಥರ ಪೇಮೆಂಟನ್ನು ನಾವು ಅನಾಲಿಸಿಸ್ ಮಾಡ್ತೀವಿ. To bank account ₹1000, by cartage account ₹50. ಇದು ಅನಾಲಿಸಿಸ್ ಆಫ್ ಪೇಮೆಂಟ್ ಒಳಗೆ ಕಾರ್ಟೇಜ್ ಒಳಗೆ ಬರ್ತೈತಿ. Date 2/1/2022 by bus fare, ಇದು ₹60 ಐತಿ. ಇದನ್ನು ನಾವು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಒಳಗೆ ಕನ್ಸಿಡರ್ ಮಾಡ್ತೀವಿ. 6/1/2022 by postage charges. Postage charges total payment ಎಷ್ಟೈತಿ? ₹110 ಐತಿ. ಇದನ್ನು ನಾವು ಪೋಸ್ಟೇಜ್ ಎಕ್ಸ್ಪೆನ್ಸಸ್ ಒಳಗೆ ಪೇಮೆಂಟ್ ಒಳಗೆ ಅನಾಲಿಸಿಸ್ ಮಾಡ್ತೀವಿ. Next, 10/1/2022 by refreshment charges. Refreshment charges ಎಷ್ಟು ಕೊಟ್ಟಿದ್ದಾರೆ ಅವರು? ₹80 ಕೊಟ್ಟಿದ್ದಾರೆ. ಇದನ್ನು ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಒಳಗೆ ಎಂಟ್ರಿ ಮಾಡ್ತೀವಿ. 12/1/2022 ಇದು ಬೈ ಕರಿಯರ್ ಚಾರ್ಜಸ್ ಎಷ್ಟಿದೆ? ₹30 ಇದೆ. ಇದನ್ನೇನು ಮಾಡ್ತೀವಿ ನಾವು? ಪೋಸ್ಟೇಜ್ ಒಳಗೆ ಕನ್ಸಿಡರ್ ಮಾಡ್ತೀವಿ. 15/1/2022 by pen, pencil, eraser ₹115 ಕೊಟ್ಟಾರ. ಅದನ್ನು ನಾವು ಎಲ್ಲಿ ಕನ್ಸಿಡರ್ ಮಾಡ್ತೀವಿ ಅಂದ್ರೆ ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಒಳಗೆ. 18/1/2022 by telegram charges ₹50 ಕೊಟ್ಟಿದ್ದಾರೆ. ಇದನ್ನು ನಾವೆಲ್ಲಿ ಕನ್ಸಿಡರ್ ಮಾಡ್ತೀವಿ ಅಂದ್ರೆ ಪೋಸ್ಟೇಜ್ ಒಳಗೆ.
ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್, ಇದನ್ನು ನಾವೆಲ್ಲಿ ಕನ್ಸಿಡರ್ ಮಾಡ್ತೀವಿ? ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಒಳಗೆ ಕನ್ಸಿಡರ್ ಮಾಡ್ತೀವಿ. ಬೈ ಫ್ಯಾಕ್ಸ್ ಚಾರ್ಜಸ್ ಎಷ್ಟು ಕೊಟ್ಟಿದ್ದಾರೆ ಅವರು? 70 ರೂಪಾಯಿ ಕೊಟ್ಟಿದ್ದಾರೆ. ಈ 70 ರೂಪಾಯಿ ನಾವು ಎದ್ರಾಗ ಎಂಟ್ರಿ ಮಾಡ್ತೀವಿ ಅಂದ್ರೆ ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಒಳಗೆ. ಬೈ ಫ್ಯಾಕ್ಸ್ ಚಾರ್ಜಸ್ 26-1-2022ರಾಗ ಫ್ಯಾಕ್ಸ್ ಚಾರ್ಜಸ್ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 65 ರೂಪಾಯಿ ಕೊಟ್ಟಿದ್ದಾರೆ. ಇದನ್ನು ನಾವು ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಒಳಗೆ ಎಂಟ್ರಿ ಮಾಡ್ತೀವಿ. 31/1/2022 by auto charges ಎಷ್ಟು ಕೊಟ್ಟಾರ ಅಂದ್ರೆ 90 ರೂಪಾಯಿ ಕೊಟ್ಟಿದ್ದಾರೆ. ಇದನ್ನು ನಾವು ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಒಳಗೆ ಎಂಟ್ರಿ ಮಾಡ್ತೀವಿ. ಈ ಟೋಟಲ್ ಅಮೌಂಟ್ ಕ್ಯಾಲ್ಕುಲೇಷನ್ ಮಾಡಿರಿ. ಟೋಟಲ್ ಪೇಮೆಂಟ್ ಒಳಗೆ ಎಷ್ಟು ಬಂತು? Total amount 720, cottage ಒಳಗೆ 50 ಬರುತ್ತೆ. ಟೋಟಲ್ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಒಳಗೆ ಟೋಟಲ್ 60 ರುಪೀಸ್ ಆಗುತ್ತಾ. ಪೋಸ್ಟೇಜ್ ಒಳಗೆ ಟೋಟಲ್ ಅಮೌಂಟ್ 190 ಆಗುತ್ತಾ. ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಒಳಗೆ ಟೋಟಲ್ ಅಮೌಂಟ್ 420 ಆಗುತ್ತಾ. ಆದರೆ ಅಮೌಂಟ್ ರಿಸೀವ್ಡ್ ಮಾಡಿದ ಅಮೌಂಟ್ ಎಷ್ಟು? 1000 rupees. Total balance bar down ಎಷ್ಟಾಯಿತು? ಅಲ್ಲಿ ಟೋಟಲ್ ಅಮೌಂಟ್ ರಿಸೀವ್ಡ್ ಆಗಿದೆ ಎಷ್ಟು? 1000. 1000 1000 ಟೋಟಲ್ ಬರ್ಕೋರಿ, ಎರಡು ಕಡೆ ಸೇಮ್. ಆಮೇಲೆ ರಿಮೈನಿಂಗ್ ಅಮೌಂಟ್ ಎಷ್ಟು ಉಳಿತು? 1000 ಒಳಗೆ 720 ಹೋದ್ರೆ 280. 280 ಅಮೌಂಟ್ ಏನಪ್ಪಾ ಅಂದ್ರೆ by balance carry down. 31/1/2022ಗೆ ಏನಾಯ್ತು? ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಆಯಿತು. ಎಷ್ಟು ಅಮೌಂಟು? 280. ಇದನ್ನು ನಾವು ಏನು ಮಾಡ್ತೀವಿ? ಮುಂದಿನ ತಿಂಗಳು 1ನೇ ತಾರೀಕು 1/2/2022ಗೆ ಏನು ಮಾಡ್ತೀವಪ್ಪ ಅಂದ್ರೆ, 2022ಗೆ ಏನು ಮಾಡ್ತೀವಪ್ಪ ಅಂದ್ರೆ ಬಾರ್ ಡೌನ್ ಮಾಡ್ಕೋತೀವಿ. ಎಷ್ಟು ಅಮೌಂಟ್? 280. ಅದನ್ನು ಅಮೌಂಟ್ ರಿಸೀವ್ಡ್ ಕಾಲಮ್ ಸೈಡ್ ಏನು ಮಾಡ್ತೀವಿ? ಟು ಬ್ಯಾಲೆನ್ಸ್ ಬಾರ್ ಡೌನ್ ಅಂತ ಬರೋದು 280 ಬರಿತೀವಿ. ಆಮೇಲೆ ರಿಮೈನಿಂಗ್ ಬ್ಯಾಲೆನ್ಸ್ 720 ಏನು ಟೋಟಲ್ ಪೇಮೆಂಟ್ ಅಮೌಂಟ್ ಬಂದಿತ್ತಲ್ಲ, ಅದನ್ನು ಏನು ಮಾಡ್ತೀವಿ? ಟು ಬ್ಯಾಂಕ್ ಅಕೌಂಟ್ ಅಂತ ಎಂಟ್ರಿ ಮಾಡ್ತೀವಿ. ಈ ಬ್ಯಾಂಕ್ ಅಕೌಂಟ್ ಅಮೌಂಟನ್ನು ಎಲ್ಲಿ ಬರಿತೀವಿ? ಅಮೌಂಟ್ ರಿಸೀವ್ಡ್ ಕಾಲಮಲ್ಲಿ 720 ಅಂತ ಬರಿತೀವಿ. ಈ problem analytical petty cash book ಮೇಲೆ ಬಿದ್ದಿರುವಂತಹ 6 marks questions. First PUC fail ಆದಂಥ ವಿದ್ಯಾರ್ಥಿಗಳಿಗೆ ಇದು ಪಾಸಿಂಗ್ ಪ್ಯಾಕೇಜ್ ಅಂತ ಹೇಳ್ಬೋದು. ಇವಾಗ ಸೆಕೆಂಡ್ ಪ್ರಾಬ್ಲಮ್ ನೋಡೋಣ. Enter the following transactions in the petty cash book on the imprest system and balance of the same. Date ಕೊಟ್ಟಿದಾರ, particular amount. 2022 April 1ಗೆ ಏನು ಮಾಡ್ಯಾರಪ್ಪ ಅಂದ್ರೆ received cheque from cashier ₹6,000 April 2, 2023, paid for bus ticket ₹75. April 5 ಡೇಟಿಗೆ ಏನು ಮಾಡ್ಯಾರಪ್ಪ ಅಂದ್ರೆ paid for cleaning office floor ₹40.
April 8, 2023ಗೆ purchase of envelopes ಎಷ್ಟಪ್ಪ ಅಂದ್ರೆ amount ₹30. April 10, courier charges ₹20. April 12, sent telegram ₹45,000. April 16, bought white sheets ₹25. April 19, 2023, tea expenses ₹30. April 22, 2023, paid coolies ₹50. April 30, 2023, auto charges ₹20,000. ಒಂದನೇದು ರಿಸೀವ್ಡ್ ಫ್ರಮ್ ಚೆಕ್ ಎಲ್ಲಿ ಎಂಟ್ರಿ ಮಾಡ್ತೀವಿ ಅಂದ್ರೆ balance brought down amount cash received ಕಾಲಮಲ್ಲಿ ಬರೀ ಎಂಟ್ರಿ ಮಾಡ್ತೀವಿ. Paid for bus ticket, paid for bus ticket ಏನು ಮಾಡ್ತೀವಪ್ಪ ಅಂದ್ರೆ ಇದನ್ನು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಅಲ್ಲಿ ಎಂಟ್ರಿ ಮಾಡ್ತೀವಿ. Paid for cleaning office floor ಇದನ್ನು ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಅಲ್ಲಿ ಎಂಟ್ರಿ ಮಾಡ್ತೀವಿ. ಪರ್ಚೇಸ್ ಆಫ್ ಎನ್ವಲೋಪ್ಸ್ ಎದ್ರಾಗ ಮಾಡ್ತೀವಪ್ಪ ಅಂದ್ರೆ ಎಂಟ್ರಿ ಇದನ್ನು ಪೋಸ್ಟೇಜ್ ಒಳಗೆ ಎಂಟ್ರಿ ಮಾಡ್ತೀವಿ. ಕರಿಯರ್ ಚಾರ್ಜಸ್, ಕರಿಯರ್ ಚಾರ್ಜಸ್ ಎದ್ರಾಗ ಎಂಟ್ರಿ ಮಾಡ್ತೀವಿ ಅಂದ್ರೆ ಪೋಸ್ಟೇಜ್ ಒಳಗೆ ಎಂಟ್ರಿ ಮಾಡ್ತೀವಿ. ಸೆಂಟ್ ಟೆಲಿಗ್ರಾಮ್ಸ್, ಟೆಲಿಗ್ರಾಮ್ಸನ್ನು ಎದ್ರಾಗ ಎಂಟ್ರಿ ಮಾಡ್ತೀವಿ? ಪೋಸ್ಟೇಜಲ್ಲಿ ಎಂಟ್ರಿ ಮಾಡ್ತೀವಿ. Bought white sheets, white sheets ಎದ್ರಾಗ ಎಂಟ್ರಿ ಮಾಡ್ತೀವಪ್ಪ ಅಂದ್ರೆ ಇದನ್ನು ಸ್ಟೇಷ್ನರಿ ಒಳಗೆ ಎಂಟ್ರಿ ಮಾಡ್ತೀವಿ. ಟೀ ಎಕ್ಸ್ಪೆನ್ಸಸ್, ಟೀ ಎಕ್ಸ್ಪೆನ್ಸಸ್ ಎದ್ರಾಗ ಎಂಟ್ರಿ ಮಾಡ್ತೀವಿ? ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಒಳಗೆ. ಪೇಡ್ ಕೊಲಾಯ್ ಇದನ್ನ ಎದ್ರಾಗ ಎಂಟ್ರಿ ಮಾಡ್ತೀವಿ ಅಂದ್ರೆ ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್. ಆಟೋ ಚಾರ್ಜಸ್ ಎದ್ರಾಗ ಎಂಟ್ರಿ ಮಾಡ್ತೀವಿ? ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್. ಯಾವ್ಯಾವು ಎಲ್ಲೆಲ್ಲಿ ಎಂಟ್ರಿ ಆಗ್ತಾವಂತ ಎಲ್ಲರಿಗೂ ಗೊತ್ತಾಯ್ತಲ್ಲ. ಇವಾಗ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. Analysis of petty cash book ಅಂತ ಹೆಡ್ಡಿಂಗ್ ಹಾಕೋರಿ. ಅದರಲ್ಲಿ 12 ಕಾಲಮ್ ಬರ್ತಾವೆ. Amount received, CPF, date, particulars, voucher number, total payment, analysis of payments. ಯಾವ ಥರ ಪೇಮೆಂಟನ್ನು ಅನಾಲಿಸಿಸ್ ಮಾಡ್ತೀವಿ? ಅದರ ಒಂದೇದು travelling expenses, postage, stationery and miscellaneous expenses. ನಾಲ್ಕು ರೀತಿಯಲ್ಲಿ ಏನು ಮಾಡ್ತೀವಪ್ಪ ಅಂದ್ರೆ ಪೇಮೆಂಟನ್ನು ಅನಾಲಿಸಿಸ್ ಮಾಡ್ತೀವಿ. ಕೊನೆ ಕಾಲಮ್ LF ledger account. ನೋಡ್ರಿ ಯಾವ್ಯಾವ ಥರ ಡೇಟಿಗೆ ಏನೇನು ಕೊಟ್ಟಿದ್ದಾರೆ ಅಂತ. 1/4/2023ಗೆ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಅಮೌಂಟನ್ನು ರಿಸೀವ್ ಮಾಡ್ತೀರಿ. ಟು ಬ್ಯಾಂಕ್ ಅಕೌಂಟ್ ಅಂತ ಹೇಳಿ ಅಮೌಂಟ್ ರಿಸೀವ್ಡ್ ಕಾಲಮಲ್ಲಿ 600 ರುಪೀಸನ್ನು ಎಂಟ್ರಿ ಮಾಡ್ತೀವಿ. 2/4/2023ಗೆ bus ticket, by bus ticket ಅಂತ ಎಂಟ್ರಿ ಮಾಡ್ತೀವಿ. ಅದನ್ನು ಟೋಟಲ್ ಪೇಮೆಂಟಲ್ಲಿ 75 ರುಪೀಸ್ ಇದನ್ನು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಒಳಗೆ ಎಂಟ್ರಿ ಮಾಡ್ತೀವಿ.
ನೆಕ್ಸ್ಟ್ 5/4/2023 ಏನು ಮಾಡ್ತಾರಪ್ಪ ಅಂದ್ರೆ ಫ್ಲೋರ್ ಕ್ಲೀನಿಂಗ್ ಚಾರ್ಜಸ್. ಆಫೀಸ್ ಏನು ಮಾಡ್ತಾರಪ್ಪ ಅಂದ್ರೆ ಅವ್ರು ಕ್ಲೀನಿಂಗ್ ಚಾರ್ಜಸ್ ಅನ್ನ ಮಾಡ್ತಾರೆ. ಯಾವ ಟೋಟಲ್ ಪೇಮೆಂಟ್ 40 ರುಪೀಸ್. ಇದನ್ನು ನಾವು ಎಲ್ಲಿ ಎಂಟ್ರಿ ಮಾಡ್ತೀವಿ? ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ ಅಲ್ಲಿ. 8/4/2023ಗೆ ಬೈ ಎನ್ವಲಪ್ಸ್ ಪರ್ಚೇಸ್. ಎನ್ವಲಪ್ಸ್ ಎಲ್ಲಿ ಪರ್ಚೇಸ್ ಮಾಡ್ತೀವಿ ನಾವು? ಪೋಸ್ಟೇಜಲ್ಲಿ. ಟೋಟಲ್ ಪೇಮೆಂಟ್ ಒಳಗೆ 30 ರುಪೀಸ್ ಬರಿತೀವಿ. ಇದನ್ನು ಪೋಸ್ಟೇಜಲ್ಲಿ ಪೇಮೆಂಟನ್ನು ಅನಾಲಿಸಿಸ್ ಮಾಡ್ತೀವಿ. 10/4/2023ಗೆ by courier charges. Courier charges ಎಷ್ಟು ರುಪೀಸ್ ಇದೆ? ಟೋಟಲ್ ಕಾಲಮಲ್ಲಿ 20 ರುಪೀಸ್. ಇದನ್ನು ಪೋಸ್ಟೇಜಲ್ಲಿ ಎಂಟ್ರಿ ಮಾಡ್ತೀವಿ. 12/4/2023ಗೆ ಬೈ ಟೆಲಿಗ್ರಾಮ್ಸ್. ಟೆಲಿಗ್ರಾಮ್ಸ್ ಟೋಟಲ್ ಪೇಮೆಂಟಲ್ಲಿ ಎಷ್ಟು ಅಮೌಂಟ್ ಇದೆ? 45 ರುಪೀಸ್. ಇದನ್ನು ನಾವೆಲ್ಲಿ ಎಂಟ್ರಿ ಮಾಡ್ತೀವಿ? ಪೋಸ್ಟೇಜಲ್ಲಿ ಎಂಟ್ರಿ ಮಾಡ್ತೀವಿ. 16/4/2023ಯಲ್ಲಿ ಬೈ ವೈಟ್ ಶೀಟ್ಸ್ ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ? ಟೋಟಲ್ ಪೇಮೆಂಟಲ್ಲಿ ರುಪೀಸ್ 25 ಅಂತ ಎಂಟ್ರಿ ಮಾಡ್ತೀವಿ. ಇದನ್ನು ನಾವು ಎಲ್ಲಿ ತೋರಿಸ್ತೀವಪ್ಪ ಅಂದ್ರೆ ಸ್ಟೇಷ್ನರಿಯಲ್ಲಿ ತೋರಿಸ್ತೀವಿ. 19/4/2023ಗೆ ಬೈ ಟೀ ಎಕ್ಸ್ಪೆನ್ಸಸ್. ಟೀ ಎಕ್ಸ್ಪೆನ್ಸಸ್ಸನ್ನು ಎಲ್ಲಿ ತೋರಿಸ್ತೀವಿ ನಾವು? ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ಸಲ್ಲಿ. ಟೋಟಲ್ ಪೇಮೆಂಟಲ್ಲಿ 30 ರುಪೀಸ್ ಆ್ಯಂಡ್ ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ಸಲ್ಲಿ 30 ರುಪೀಸ್ ಅಂತ ಪೇಮೆಂಟನ್ನು ಅನಾಲಿಸಿಸ್ ಮಾಡ್ತೀವಿ. 22/4/2023 by college charges. ಎಷ್ಟಿದೆ ಅಮೌಂಟು? ಟೋಟಲ್ ಪೇಮೆಂಟಲ್ಲಿ 50 ರುಪೀಸ್. ಇದನ್ನು ನಾವು ಎಲ್ಲಿ ಎಂಟ್ರಿ ಮಾಡ್ತೀವಪ್ಪ ಅಂದ್ರೆ ಮಿಸ್ಲೇನಿಯಸ್ ಎಕ್ಸ್ಪೆನ್ಸಸ್ಸಲ್ಲಿ ಎಂಟ್ರಿ ಮಾಡ್ತೀವಿ. 30/4/2023ಗೆ ಏನು ಮಾಡಿರ್ತಾರಪ್ಪ ಅಂದ್ರೆ by auto charges. Auto charges ಅಂದರೆ ಇದು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಆಗುತ್ತೆ. ಟೋಟಲ್ ಪೇಮೆಂಟಲ್ಲಿ 20 ರುಪೀಸ್, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸಲ್ಲಿ ಇದನ್ನು ನಾವು ಅನಾಲಿಸಿಸ್ ಮಾಡ್ತೀವಿ ಪೇಮೆಂಟನ್ನು ರುಪೀಸ್ 20,000. ಅವಾಗ ಟೋಟಲ್ ಅಮೌಂಟನ್ನು ಕ್ಯಾಲ್ಕುಲೇಷನ್ ಮಾಡಿರಿ. 30/4/2023ಗೆ ಎಷ್ಟು ಅಮೌಂಟ್ ಆಗಿತ್ತು ಟೋಟಲು? ಟೋಟಲ್ ಕಾಲಮ್ ಕ್ಯಾಲ್ಕುಲೇಷನ್ ಮಾಡಿದರೆ 335, 335. Travelling expenses total calculation 95 rupees. Postage total calculation 95 rupees. Stationery total amount 25 rupees. Miscellaneous expenses total amount 120. ಈ ವರ್ಷದ ಕೊನೆಗೆ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಎಷ್ಟಾಯಿತು ಕ್ಯಾಲ್ಕುಲೇಷನ್ ಮಾಡಿ. ಈ ಅಮೌಂಟ್ ರಿಸೀವ್ಡಲ್ಲಿ ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ ಅವರು? 600. ಬೋತ್ ಸೈಡ್ 600 ಬರ್ಕೋರಿ.
ರಿಮೈನಿಂಗ್ ಅಮೌಂಟ್ ಎಷ್ಟು ಉಳಿತು? 600 ಅಲ್ಲಿ 335 ಮೈನಸ್ ಆದರೆ ಎಷ್ಟು ಉಳಿತು? 265. ಈ 265 ಅಮೌಂಟನ್ನು ನಾವು ಏನಂತ ಬರಿತೀವಿ? By balance carry down. 30/4/2023ಗೆ by balance carry down ಎಷ್ಟಂತು amount? 265. ಇದನ್ನು ನಾವು ಏನು ಮಾಡ್ತೀವಪ್ಪ ಅಂದ್ರೆ ನೆಕ್ಸ್ಟ್ ಮಂತಿಗೆ ಬಾರ್ ಡೌನ್ ಮಾಡ್ಕೋತೀವಿ. 1/5/2023ಗೆ ಅಮೌಂಟನ್ನು ಬಾರ್ ಡೌನ್ ಮಾಡ್ಕೋತೀವಿ. ಏನಂತ? To balance bar down. Amount ಎಷ್ಟು? 265. ಕ್ಯಾರಿ ಡೌನ್ ಆದಂಥ ಅಮೌಂಟನ್ನು ಬಾರ್ ಡೌನ್ ಮಾಡ್ಕೋತೀವಿ ಮುಂದಿನ ತಿಂಗಳಿಗೆ. 265 amount bar down ಆಯಿತು. ಬ್ಯಾಂಕ್ ಅಕೌಂಟ್ ಎಷ್ಟು ಬಂತು ಅಮೌಂಟು? ಕ್ಯಾಶ್ ರಿಸೀವ್ಡ್ ಮಾಡಿರುವಂಥ ಅಮೌಂಟ್ ಎಷ್ಟು ಬಂತು? ಟು ಬ್ಯಾಲೆನ್ಸ್ ಬಾರ್ ಡೌನ್ ಯಾವ ಸೈಡ್ ಎಂಟ್ರಿ ಮಾಡ್ತೀವಿ ಅಂದ್ರೆ ಅಮೌಂಟ್ ರಿಸೀವ್ಡ್ ಕಾಲಮಲ್ಲಿ 265 ಅಂತ ಎಂಟ್ರಿ ಮಾಡ್ತೀವಿ. 1/5/2023ಗೆ ಟೋಟಲ್ ಅಮೌಂಟ್ ಏನು ಬಂದಿರುತ್ತಲ್ಲ 335, ಇದನ್ನು ನಾವು to bank account 1/5/2023 ಅಂತ ಎಂಟ್ರಿ ಮಾಡಿ ₹335 ಅನ್ನ ಅಮೌಂಟ್ ರಿಸೀವ್ಡ್ ಕಾಲಮಲ್ಲಿ ಎಂಟ್ರಿ ಮಾಡ್ತೀವಿ. ಇದು ನಿಮಗೆ 6 ಮಾರ್ಕ್ಸಲ್ಲಿ ಕೇಳುವಂಥ ಪೆಟ್ಟಿ ಕ್ಯಾಶ್ ಬುಕ್ ಮೇಲೆ ಸಾಲ್ವ್ ಮಾಡಿರುವಂಥ ಪ್ರಾಬ್ಲಮ್ಸ್ಗಳು.